ತಗೊಂಬರಪ್ಪ ನಮ್ ಎದುರಿಗೆ ಡೆಸ್ಟ್ರೈ ಮಾಡುವಂತ ಕೂಡ ಹೇಳಿದ್ರು ಈ ರೀತಿ ಕಂಪ್ಲೀಟ್ ಆಗಿದೆ ಆಮೇಲೆ ಏನ್ ಮಾಡಿದ್ದಾರೆ ರೈತರು ಬೆಳೆದ ಬೀಜನ ಅವ್ರಿಗೆ ಕೊಟ್ಟಿಲ್ಲ ಅವ್ರು ಋಟ್ಕೊಳವರೆಗೂ ನಾವು ಕೊಡಲ್ಲ ಅಂತ ಹೇಳಿ ಆಯ್ತಾ ಏನು ಬಲಿಷ್ಠ ಆಗಿದ್ದಾರ ಏನ್ ಮಾಡಿದ್ರು ಹಂಗೆ ಇಟ್ಕೊಂಡ್ರು ಏನ್ ಇಲ್ದಿರೋ ಒಬ್ಬೊಬ್ರೆ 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 ಹೋಗಿ ಬೀಜನ ಕೊಟ್ಟರು ಅವ್ರಿಗೆ ಬೇಕಾದಂತ ಹದಿನೈದು ಜನ ಇದ್ದರು ಐದ್ ಜನ ಆಗೋದು ಹೌದು ಮಾಡ್ತಾರೆ ಆಯ್ತಾ ಇವ್ರೀತಿ ಆ ಇರಲ್ಲ ಅದಕ್ಕೆ ಪ್ರತಿಯೊಬ್ಬರು ರೈತರು ನೀವು ಹೇಳಿ ಏನಂದ್ರೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಆಯ್ತಾ ಏನ್ ಬೆಳಿತೀರಾ ಏನ್ ಮಾಡ್ತೀರಾ ಅನ್ನೋದನ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಫಸ್ಟ್ ಸ್ಟಾರ್ಟಿಂಗ್ ಇಂದಾನೆ ಇದು ಮಾಡಿ ಅಂತ ಆಮೇಲೆ ಏನ್ ಹೇಳ್ತಾರೆ ಮಲ್ಚಿಂಗ್ ಮಾಡುವಾಗ ಬಹಳ ಹೈಜೀನಿಕ್ ಆಗಿ ಮಾಡ್ತಾ ಇದ್ರು ಸರ್ ಈಗ ಮಲ್ಚಿಂಗ್ ಮಾಡುವಂತ ರೈತರುಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರ ಮಾಡ್ತಾರೆ ಆಯ್ತಾ ಪ್ರತಿಯೊಂದಕ್ಕೂ ಪ್ರೊಸೀಜರ್ ಇರುತ್ತೆ ನೀವು ಸ್ಟಾರ್ಟಿಂಗ್ ಫ್ರಮ್ ಅವ್ರ ಹತ್ರ ಬೀಜ ತಗೊಳ್ಳೋದ್ರಿಂದ ವಾಪಸ್ ನೀವು ಬೀಜ ಕೊಡೋವರೆಗೂ ಬೇಕಾದ್ರೇನ್ ನಿಂತ್ಕೊಳ್ಳಿ ಬೇಕಾದಷ್ಟು ಕಂಪನಿಯವರಿಗೆ ಮೆಡಿಸಿನ್ ಕಂಪ್ನಿಯವರು ಎಲ್ಲೆಲ್ಲೋ ಟೂರ್ ಕರ್ಕೊಂಡು ಹೋಗ್ತಾರೆ ನೀವು ಅದನ್ನ ಕೇಳಿ ನೀವು ಬೀಜ ಆಗ್ತಿರಲ್ಲಪ್ಪ ಆ ಜಾಗ ನಮ್ಗೆ ತೋರಿಸಿ ಅಂತ ಹೇಳಿ ಯಾಕೆ ಹೋಗಲ್ಲ ನಿಮ್ಮಲ್ಲಿ ಹತ್ತು ಜನ ಕರ್ಕೊಂಡು ಹೋಗಿ ಅಂತ ನಾನು ಎಂಟ್ ಜನ ಮುಖಂಡ ಈ ನಿಮ್ದು ಬೆಳೆ ಕೊಟ್ಟ ಎಂಟು ಜನ ಕರ್ಕೊಂಡೋಗ್ ನಾನು ಹೇಳಿ ಆಗಿದೆ ಅಂತ ಒಪ್ಕೊಂಡಿದಾರೆ ಆಯ್ತಾ ಈ ತರ ನೀವುಗಳು ಕೂಡ ಸ್ವಲ್ಪ ಜವಾಬ್ದಾರಿ ಏನ್ ಮಾಡಿ ಅಂತಂದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಬಸ್ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಮಾತ್ರ ಅವ್ರಿಗೆ ಏನಾದ್ರು ಕೇಳೋಕೆ ದಾಖಲಾತಿ

ಮಾಡಿದ್ರಿಂದ ಈಗ ಅವರಿಗೆ ಸರ್ಕಾರದ ವತಿಯಿಂದ ಸರ್ಕಾರದಿಂದ ಬರುವಂತ ಪರಿಹಾರ ಆದ್ರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ ಸುಪ್ರೀಂ ಕೋರ್ಟ್ ಆದೇಶ ಮೂವತ್ತು ಲಕ್ಷ ಪರಿಹಾರ ಕೊಡ್ಬೇಕಾದ್ರೆ ಅದನ್ನು ಕೊಡಿಸ್ಲಿಕ್ಕೆ ಹೌದು ನಾವು ಅದನ್ನು ಕೊಡಿಸ್ಲಿಕ್ಕೆ ಕೂಡ ನಾವೇನು ಕೈಯಿಂದ ಕೊಡೋದಲ್ಲ ಅದು ಯಾವ ಯಾವ ಇಲಾಖೆ ಕೊಡಬೇಕು ಪಿ ಡಿ ಓಗೆ ನಾನು ಅವತ್ತೇ ಕೂಡ ಗೊತ್ತು ಪಿ ಡಿ ಓ ಕೂಡ ನಮ್ಮ ಮೊದಲೆಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ ಆ ಪಿ ಓ ಕೊಟ್ಟು ಅದು ಮಾಡ್ತಿದ್ವಿ

ಹೇಳ್ತಾ ಇದ್ದೀನಿ ನಾನು ಹೇಳೋ ಕೂಡ ಇಲ್ಲ ರಾಜಿಂಗ್ರು ನಮ್ಮ ಹೆಚ್ಚುವರೆ ನಾನು ಬರ್ತೀನಿ ಮಾಡ್ತಾರೆ ಈಗ ಮೊನ್ನೆ ಮಧುಗಿರಿಗೂ ಕೂಡ ಒಂದಾಗಿದೆ ಸೊ ರಾಜಸಿಂಹ ಅವರು ಬಂದಿಲ್ಲ ಅನಿಸುತ್ತೆ ಶಿಲಾ ಗಿಣ್ಣಪ್ಪನಟ್ಟಿ ಗ್ರಾಮದ ಭೂತೇಶ್ವರ ಮನೆ ಪಕ್ಕದಲ್ಲಿ ಎರಡು ದೊಡ್ಡ ಇದೆ ಮಳೆ ಗಾಳಿಗೆ ಇದು ಬೀಳೋ ಸಾಧ್ಯತೆ ಇದ್ದಾವೆ ಅಂತ ಹೇಳಿದ್ರು ಹಂಗಿದ್ರೆ ಕುಟುಂಬಕ್ಕೆ ತೊಂದರೆ ಆಗ್ತದೆ ಅಂತ ಹೊಸದಾಗಿ ಡಿ ಸಿ ಆರ್ ಟಿ ಪೊಲೀಸ್ ಸ್ಟೇಷನ್ಗಳು ಪ್ರತಿ ಜಿಲ್ಲಾ ಮಟ್ಟದ ಆಗಿದ್ದಾವೆ ಬರೀ ನಾಟ್ ಓನ್ಲಿ ತುಮಕೂರು ಪ್ರತಿ ಜಿಲ್ಲಾ ಮಟ್ಟದಾಗಿದೆ ಇದುವರೆಗೆ ಅವರಿಗೆ ಏನು ಎನ್ಕ್ವೈರಿ ವಿಚಾರಣೆ ಅನ್ನೋದು ಏನು ಜವಾಬ್ದಾರಿ ಇತ್ತು ಅದನ್ನು ಅಪ್ಗ್ರೇಡ್ ಮಾಡಿ ಅದನ್ನು ಒಂದು ಪೊಲೀಸ್ ಸ್ಟೇಷನ್ ಅಂತ ಓಪನ್ ಮಾಡಿ ಪೊಲೀಸ್ ಠಾಣೆಗೆ ಇರುವಂಥ ಎಲ್ಲ ಮಾನ್ಯತೆಗಳನ್ನ ಅಧಿಕಾರನ ಸರ್ಕಾರ ಅವ್ರು ಕೊಟ್ಟಿದೆ ಸೊ ಇನ್ನು ಮುಂದೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಪ್ರಕಟಣೆಗಳು ಏನಾರು ಅಂತಂದ್ರೆ ನೀವು ನೇರವಾಗಿ ಹೋಗಿ ಅಲ್ಲಿ ದೂರು ದಾಖಲಿಸಬಹುದು ಜೊತೆಗೆ ನಿಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೂ ದಾಖಲಿಸ್ಬೋದು ನಾವು ರಿಜಿಸ್ಟರ್ ಮಾಡಿ ಅವರಿಗೆ ಟ್ರಾನ್ಸ್ಫರ್ ಕೊಡ್ತೀವಿ ಮತ್ತು ಎರಡು ಮೂರು ದಿನ ತಡ ಆಗ್ಬೋದು ಆಮೇಲೆ ರಿಜಿಸ್ಟರ್ ಆಗಿ ಅದು ಅಪ್ರೂವಲ್ ಆಗಿ ಹೋಗ್ಬೋದು ಅಲ್ಲಿ ಹೋದರೆ ಇಮಿಡಿಯೇಟಾಗಿ ಅವರೇ ಎಫ್ ಮಾಡ್ತಾರೆ ಅವರೇ ಇನ್ವೆಸ್ಟಿಗೇಷನ್ ಆಗಿದಾರೆ ಇದೊಂದು ಹೊಸ ವಿಷಯ ಇದನ್ನು ಎಲ್ಲ ನಿಮ್ಮ ಊರುಗಳಿಗೆ ಹೋಗಬೇಕು ಊರುಗಳಿಗೆ ಹೋಗಿ ಗೊತ್ತಾಗಬೇಕು ಇದು ಪ್ರಚಾರ ಆಗಬೇಕು ಇದು ಏಪ್ರಿಲ್ ಫೋರ್ಟೀನ್ತು ಬಾಬಾ ಸಾಹೇಬ್ರ ಡೇಟ್ ಆಫ್ ಬರ್ತ್ ಏನಿತ್ತು ಅವರ ಜನ್ಮದಿನದಿಂದ ಜಾರಿಯಾಯಿತು ಹಲವಾರು ಕಾರಣಗಳಿಂದ ಅವತ್ತಿಂದ ತಗೊಳ್ಳಿಲ್ಲ ಅವರು ನೋಟಿಫಿಕೇಷನ್ ಅವತ್ತೇ ಈ ಜೂನ್ ಹನ್ನೆರಡನೇ ತಾರೀಕು

ওম এলুচি ফাৰ এছ এছ টি আট্ৰাসিটি কেই চ' ইমান বনাই